ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಪಿ ಯು ಉಪನ್ಯಾಸಕರ ವಿಭಾಗದಲ್ಲಿ ಮಾನ್ಯಖೇಟದ ರಾಷ್ಟ್ರಕೂಟರ ಮೂಲ ಹಾಗೂ ರಾಜಕೀಯ ಇತಿಹಾಸವನ್ನು ಗಮನಿಸೋಣ. ರಾಷ್ಟ್ರಕೂಟರು ಕ್ರಿಸ್ತಶಕ ಏಳ್ನೂರ ಐವತ್ತೇಳರಲ್ಲಿ ಚಾಲುಕ್ಯರನ್ನ ಬದಿಗೊತ್ತಿ ಇತಿಹಾಸ ಪುಟವನ್ನು ಪ್ರವೇಶಿಸಿದ ರಾಷ್ಟ್ರಕೂಟರು ಕ್ರಿಸ್ತಶಕ ಒಂಬೈನೂರ ಎಪ್ಪತ್ತ್ಮೂರರವರೆಗೆ ದಕ್ಷಿಣ ಭಾರತದ ಸಾರ್ವಭೌಮರಾಗಿ ಆಳ್ವಿಕೆಯನ್ನ ಮಾಡಿದರು. ಭಾರತದ ಇತಿಹಾಸದಲ್ಲಿ ಇವರ ಕಾಲವನ್ನ ರಾಷ್ಟ್ರಕೂಟರ ಯುಗ ಎಂದು ಕರೆಯಲಾಗಿದೆ. ವೈದಿಕ ಧರ್ಮದ ಆರಾಧಕರಾದ ಇವರು ಗರುಡ ಮತ್ತು ಪಾಲಿ ಧ್ವಜಗಳನ್ನು ತಮ್ಮ ರಾಜ್ಯ ಲಾಂಛನಗಳಾಗಿ ಹೊಂದಿದ್ದರು. ಇನ್ನು ಗುಲ್ಬರ್ಗ ಅಥವಾ ಕಲಬುರಗಿ ಜಿಲ್ಲೆಯ ಮಾನ್ಯಖೇಟವು ಇವರ ರಾಜಧಾನಿಯಾಗಿತ್ತು. ರಾಷ್ಟ್ರಕೂಟರ ಮೂಲ ಇತಿಹಾಸಕಾರರಾದ ಡಾಕ್ಟರ್ ಪ್ಲೀಟ್ ಅವರು ಹೇಳುವಂತೆ ರಾಷ್ಟ್ರಕೂಟರು ರಾಥೋಡ ಎಂಬ ಉತ್ತರ ಭಾರತದ ಪಂಗಡಕ್ಕೆ ಸೇರಿದವರಾಗಿದ್ದರು ಎಂದು ತಿಳಿಸಿದ್ದಾರೆ. ಇನ್ನೊಂದು ಮೂಲದ ಪ್ರಕಾರ ರಾಷ್ಟ್ರಕೂಟ ಸಂತತಿಯ ಪೂರ್ವಿಕರು ಕೃಷಿಯಲ್ಲಿ ನಿರತರಾಗಿದ್ದು ರಾಷ್ಟ್ರಿಕ, ಮಹಾರಾಷ್ಟ್ರಕ ಎಂಬ ಹೆಸರುಗಳಿಂದ ಪ್ರಾಬಲ್ಯವನ್ನು ಸ್ಥಾಪಿಸಿದ್ದು, ಇಂತಹ ಒಂದು ಶಾಖೆಯು ಬಾದಾಮಿ ಚಾಲುಕ್ಯರ ಕಾಲದಲ್ಲಿ ಸಾಮಂತ ಪ್ರಭುತ್ವವನ್ನು ಗಳಿಸಿ ಮುಂದೆ ಪ್ರಬಲ ರಾಷ್ಟ್ರಕೂಟ ಸಾಮ್ರಾಜ್ಯದ ಉದಯಕ್ಕೆ ಕಾರಣವಾಯಿತು ಎಂದು ಹೇಳಲಾಗಿದೆ. ರಾಷ್ಟ್ರಕೂಟ ಎನ್ನುವುದು ಮೊದಲು ಒಂದು ಅಧಿಕಾರ ಸೂಚಕ ಪದವಾಗಿದ್ದು ನಂತರ ಸಾಮ್ರಾಜ್ಯದ ಹೆಸರು ಆಯಿತು ಎಂದು ಇತಿಹಾಸಕಾರರು ಅಭಿಪ್ರಾಯಪಡುತ್ತಾರೆ. ಈ ವಂಶದ ಅರಸರು ಲಟಲೂರು ಅಥವಾ ಲಾಟಲೂರು ಪುರವಾಧೀಶ್ವರರು ಎಂಬ ಬಿರುದು ಹೊಂದಿದ್ದರಿಂದ ಆರಂಭದಲ್ಲಿ ಲಟಲೂರು ಅಥವಾ ಲಾಟಲೂರು ಇವರ ಮೂಲಸ್ಥಾನವಾಗಿತ್ತು ಎಂದು ಹೇಳಲಾಗಿದೆ. ಇನ್ನೊಂದು ಮೂಲದ ಪ್ರಕಾರ ಜಬಲ್ಪುರದಲ್ಲಿ ದೊರೆತಿರುವ ಮುಮ್ಮಡಿ ಕೃಷ್ಣನ ಜೂರಾ ಪ್ರಶಸ್ತಿಯು ಕನ್ನಡ ಲಿಪಿಯಲ್ಲಿ ಬರೆಯಲ್ಪಟ್ಟಿರುವುದರಿಂದ ರಾಷ್ಟ್ರಕೂಟರು ಕನ್ನಡಿಗರು ಎಂಬ ಅಭಿಪ್ರಾಯವೂ ಕೂಡ ಬರಲಾಗಿದೆ. ಇತಿಹಾಸಕಾರರಾದ ಡಾಕ್ಟರ್ ಅಲ್ತೇಕರ್ ಅವರು ಹೇಳುವಂತೆ ರಾಷ್ಟ್ರಕೂಟರು ಮೂಲತಃ ಕರ್ನಾಟಕದವರು. ಇವರ ಮಾತೃಭಾಷೆ ಕನ್ನಡವಾಗಿತ್ತು. ದಂತಿದುರ್ಗನು ರಾಷ್ಟ್ರಕೂಟ ಸಾಮ್ರಾಜ್ಯದ ಸ್ಥಾಪಕನಾಗಿದ್ದಾನೆ ಎಂದು ತಿಳಿಸಿದ್ದಾರೆ. ಇಂದು ಪ್ರಸ್ತುತ ಎಲ್ಲರೂ ಡಾಕ್ಟರ್ ಅಲ್ತೇಕರ್ ಅವರ ವಾದವನ್ನೇ ಒಪ್ಪಿಕೊಂಡಿದ್ದಾರೆ. ರಾಷ್ಟ್ರಕೂಟರ ರಾಜಕೀಯ ಇತಿಹಾಸ. ರಾಷ್ಟ್ರಕೂಟರ ರಾಜಕೀಯ ಇತಿಹಾಸವನ್ನ ಗಮನಿಸಿದಾಗ ದಂತಿದುರ್ಗನು ರಾಷ್ಟ್ರಕೂಟರ ಆರಂಭದ ಅರಸನಾಗಿದ್ದ. ದಂತಿದುರ್ಗ ಕ್ರಿಸ್ತಶಕ ಏಳ್ನೂರ ಮೂವತ್ತೈದರಿಂದ ಏಳ್ನೂರ ಐವತ್ತಾರು. ಈತನ ತಂದೆ ಎರಡನೇ ಇಂದ್ರ, ತಾಯಿ ಚಾಲುಕ್ಯರ ರಾಜಕುಮಾರಿ ಭಾವನಾಗ ಆಗಿದ್ದಳು. ದಂತಿದುರ್ಗನು ಆರಂಭದಲ್ಲಿ ಚಾಲುಕ್ಯರ ಅರಸ ಎರಡನೇ ವಿಕ್ರಮಾದಿತ್ಯನ ಸಾಮಂತನಾಗಿದ್ದು.
ಅರಬರನ್ನು ಹತ್ತಿಕ್ಕುವಲ್ಲಿ ಚಾಲುಕ್ಯರಿಗೆ ಸಹಾಯ ಮಾಡಿದ ಈ ದಂತಿದುರ್ಗನಿಗೆ ವಿಕ್ರಮಾದಿತ್ಯನು ಪೃಥ್ವಿವಲ್ಲಭ, ಖಡ್ಗಾವಲೋಕ ಎಂಬ ಬಿರುದುಗಳನ್ನು ನೀಡಿ ಗೌರವಿಸಿದ. ವಿಕ್ರಮಾದಿತ್ಯನ ಮರಣದ ನಂತರ ಪ್ರಾಬಲ್ಯಕ್ಕೆ ಬಂದ ಈ ದಂತಿದುರ್ಗನು ಗುಜರಾತ್, ಮಾಲ್ವಾ ಪ್ರದೇಶಗಳನ್ನು ಗೆದ್ದು ಉಜ್ಜಯಿನಿಯಲ್ಲಿ ಹಿರಣ್ಯ ಗರ್ಭಯಾಗವನ್ನು ಕೂಡ ಆಚರಣೆ ಮಾಡಿದ. ಇನ್ನು ಗೂರ್ಜರರು, ಕೋಸಲ, ಕಳಿಂಗ ರಾಜರನ್ನು ಹಾಗೂ ದಕ್ಷಿಣದಲ್ಲಿ ಕಂಚಿಯ ಪಲ್ಲವರು, ಮಧುರೈ ಪಾಂಡ್ಯರನ್ನು ಸೋಲಿಸಿ ತನ್ನ ಸಾಮ್ರಾಜ್ಯವನ್ನು ವಿಸ್ತಾರ ಮಾಡಿಕೊಂಡ. ಚಾಲುಕ್ಯರೊಂದಿಗೆ ಹೋರಾಟ ನಡೆಸಿದ ದಂತಿದುರ್ಗನು ಕ್ರಿಸ್ತಶಕ ಏಳ್ನೂರ ಐವತ್ತರಲ್ಲಿ ಬಾದಾಮಿಯನ್ನ ಮುತ್ತಿ ಎರಡನೇ ಕೀರ್ತಿವರ್ಮನನ್ನು ಸೋಲಿಸಿ ತಾನೇ ಸಾಮ್ರಾಟ ಎಂದು ಘೋಷಿಸಿಕೊಂಡ. ಈ ದಂತಿದುರ್ಗನಿಗೆ ಶ್ರೀ ಪೃಥ್ವಿವಲ್ಲಭ, ಪರಮ ಭಟ್ಟಾರಿಕ, ಮಹಾರಾಜಾಧಿರಾಜ, ರಾಜ ಪರಮೇಶ್ವರ, ಖಡ್ಗಾವಲೋಕನ ಎಂಬ ಬಿರುದುಗಳಿದ್ದವು. ಇನ್ನು ಈ ದಂತಿದುರ್ಗನು ತನ್ನನ್ನು ತಾನು ಸಹಸ್ರ ತುಂಗ ಎಂದು ಕರೆದುಕೊಂಡಿದ್ದಾನೆ. ಒಂದನೇ ಕೃಷ್ಣ ಕ್ರಿಸ್ತಶಕ ಏಳ್ನೂರ ಐವತ್ತಾರರಿಂದ ಏಳ್ನೂರ ಎಪ್ಪತ್ನಾಲ್ಕು. ದಂತಿದುರ್ಗನು ಪುತ್ರ ಸಂತಾನವಿಲ್ಲದೆ ತನ್ನ ಮೂವತ್ತೇಳನೇ ವಯಸ್ಸಿನಲ್ಲಿ ಮರಣ ಹೊಂದಿದಾಗ ಆತನ ಚಿಕ್ಕಪ್ಪನಾದ ಒಂದನೇ ಕೃಷ್ಣ ಅಧಿಕಾರಕ್ಕೆ ಬಂದ. ಪರಾಕ್ರಮಿಯಾದ ಈ ಒಂದನೇ ಕೃಷ್ಣನು ಚಾಲುಕ್ಯರ ದಳಪತಿ ರಾಹಾಪಯ್ಯನನ್ನ ಸೋಲಿಸಿ ಚಾಲುಕ್ಯರ ಕಡೆಯ ದೊರೆ ಕೀರ್ತಿವರ್ಮನನ್ನ ಸಂಪೂರ್ಣವಾಗಿ ಸೋಲಿಸುವ ಮೂಲಕ ಚಾಲುಕ್ಯ ಸಂತತಿಯನ್ನ ಕೊನೆಗಾಣಿಸಿದ. ಈ ಒಂದನೇ ಕೃಷ್ಣನ ಮಗನಾದ ಗೋವಿಂದನು ವೆಂಗಿಯನ್ನ ಮುತ್ತಿ ದೊರೆ ನಾಲ್ಕನೇ ವಿಷ್ಣುವರ್ಧನನ್ನ ಸೋಲಿಸಿ ಅವನನ್ನ ರಾಷ್ಟ್ರಕೂಟರ ಸಾಮಂತನನ್ನಾಗಿ ಮಾಡಿಕೊಂಡ. ಇನ್ನು ಈ ಕೃಷ್ಣನು ಕೊಂಕಣದಲ್ಲಿನ ಆಳ್ವಿಕೆಯನ್ನ ನಿರ್ವಹಿಸಲು ಸಣ್ಣ ಪುಲ್ಲ ಎಂಬ ಶಿಲಾಹಾರರ ಮಾಂಡಲಿಕರನ್ನು ಕೂಡ ನೇಮಕ ಮಾಡಿದ್ದ. ಕೃಷ್ಣನು ಗಂಗರಾಜ ಶ್ರೀ ಪುರುಷನನ್ನ ಸೋಲಿಸಿ ಅವನಿಂದ ಕಪ್ಪು ಕಾಣಿಕೆಯನ್ನು ಕೂಡ ಪಡೆದುಕೊಂಡ. ಕಲಾಪ್ರಿಯನಾದ ಒಂದನೇ ಕೃಷ್ಣನು ಎಲ್ಲೋರದಲ್ಲಿ ಇತಿಹಾಸ ಪ್ರಸಿದ್ಧವಾದ ಕೈಲಾಸನಾಥ ದೇವಾಲಯವನ್ನು ನಿರ್ಮಿಸಿದ್ದಾನೆ. ಇತಿಹಾಸಕಾರರಾದ ಡಾಕ್ಟರ್ ವಿ ಎ ಸ್ಮಿತ್ ಅವರು ಹೇಳುವಂತೆ ಎಲ್ಲೋರದ ಕೈಲಾಸನಾಥ ದೇವಾಲಯವು ಭಾರತದ ಅತ್ಯಂತ ಅಮೋಘವಾದ ವಾಸ್ತುಶಿಲ್ಪದ ರಚನೆಯಾಗಿದೆ ಎಂದಿದ್ದಾರೆ. ಈ ಒಂದನೇ ಕೃಷ್ಣನಿಗೆ ಶುಭತುಂಗ, ಅಕಾಲ ವರ್ಷ ಎಂಬ ಬಿರುದುಗಳಿದ್ದವು. ಎರಡನೇ ಗೋವಿಂದ ಕ್ರಿಸ್ತಶಕ ಏಳ್ನೂರ ಎಪ್ಪತ್ನಾಲ್ಕರಿಂದ ಏಳ್ನೂರ ಎಂಬತ್ತು. ಒಂದನೇ ಕೃಷ್ಣನ ನಂತರ ಮಗನಾದ ಎರಡನೇ ಗೋವಿಂದ ಅಧಿಕಾರಕ್ಕೆ ಬಂದ. ಈ ಎರಡನೇ ಗೋವಿಂದನು ತನ್ನ ತಂದೆಯ ಕಾಲದಲ್ಲಿಯೇ ಗಂಗರಾಜ ಶ್ರೀ ಪುರುಷನನ್ನು ಮತ್ತು ವೆಂಗಿಯ ಚಾಲುಕ್ಯರ ದೊರೆ ನಾಲ್ಕನೇ ವಿಷ್ಣುವರ್ಧನನ್ನ ಸೋಲಿಸಿದ. ಎರಡನೇ ಗೋವಿಂದನಿಗೆ ಜಗತುಂಗ, ಪ್ರಭೂತ ವರ್ಷ, ಪ್ರತಾಪಲೋಕ ಹಾಗೂ ವಿಕ್ರಮಾವಲೋಕ ಎಂಬ ಬಿರುದುಗಳಿದ್ದವು. ಭೋಗಜೀವಿಯಾದ ಈ ಎರಡನೇ ಗೋವಿಂದನು ಅಧಿಕಾರವನ್ನ ತಮ್ಮನಾದ ಧ್ರುವನಿಗೆ ವಹಿಸಿಕೊಟ್ಟ ಎಂದು ಹೇಳಲಾಗಿದೆ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಪಿ ಯು ಉಪನ್ಯಾಸಕರ ವಿಭಾಗದಲ್ಲಿ ರಾಷ್ಟ್ರಕೂಟರ ಅರಸನಾದ ಮೂರನೇ ಗೋವಿಂದನ ಸಾಧನೆಯನ್ನ ಗಮನಿಸೋಣ. ಮೂರನೇ ಗೋವಿಂದ ಕ್ರಿಸ್ತ ಶಕ ಏಳ್ನೂರ ತೊಂಬತ್ಮೂರರಿಂದ ಎಂಟುನೂರ ಹದಿನಾಲ್ಕು. ಧ್ರುವನ ಮರಣದ ನಂತರ ಆತನ ಮಗನಾದ ಮೂರನೇ ಗೋವಿಂದ ಅಧಿಕಾರಕ್ಕೆ ಬಂದ. ಈ ಗೋವಿಂದನು ರಾಷ್ಟ್ರಕೂಟರ ಸಂತತಿಯ ಪ್ರಸಿದ್ಧ ಅರಸನಾಗಿದ್ದಾನೆ. ಇನ್ನು ಮೂರನೇ ಗೋವಿಂದನ ಅಧಿಕಾರವನ್ನ ವಿರೋಧಿಸಿ ಗೋವಿಂದನ ಸಹೋದರನಾದ ಸ್ತಂಭನು ದಂಗೆ ಎದ್ದ. ಈ ಸ್ತಂಭನಿಗೆ ಪಲ್ಲವರು, ಪಾಂಡ್ಯರು, ಚೇರರು, ಚೋಳರು, ವೆಂಗಿ ಚಾಲುಕ್ಯರು, ಗಂಗಾ ಅರಸರು ಸೇರಿ ಸುಮಾರು ಹನ್ನೆರಡು ಜನ ಅರಸರು ಬೆಂಬಲವನ್ನ ನೀಡಿದರು. ಆದರೆ ಗೋವಿಂದನು ಸ್ತಂಭನನ್ನ ಸೋಲಿಸಿದ ನಂತರ ಗಂಗವಾಡಿಯ ರಾಜ್ಯಪಾಲನನ್ನಾಗಿ ನೇಮಕ ಮಾಡ್ದ. ಗೋವಿಂದನು ತನ್ನ ಬಂಧನದಲ್ಲಿದ್ದ ಗಂಗಾ ಅರಸನಾದ ಶಿವಮಾರನನ್ನ ಬಿಡುಗಡೆಗೊಳಿಸಿದ. ಕಾರಣ ಈ ಶಿವಮಾರನು ಗೋವಿಂದನಿಗೆ ಸಹಕರಿಸುವನೆಂಬ ನಂಬಿಕೆ ಇತ್ತು. ಆದರೆ ಈ ಶಿವಮಾರನು ಗೋವಿಂದನಿಗೆ ಆಸರೆಯಾಗದೆ ಸ್ತಂಭನ ಪಕ್ಷ ವಹಿಸಿದ್ರಿಂದ ಪುನಃ ಗೋವಿಂದನು ಶಿವಮಾರನನ್ನ ಸೋಲಿಸಿ ತನ್ನ ಬಂಧನದಲ್ಲಿ ಇಟ್ಟುಕೊಂಡ. ಇನ್ನು ಸ್ತಂಭನಿಗೆ ಬೆಂಬಲಿಸಿದ ಪಾಂಡ್ಯರು, ಚೋಳ ಅರಸರಿಗೆ ಗೋವಿಂದನು ಸೋಲಿಸಿ ಕಪ್ಪು ಕಾಣಿಕೆಯನ್ನ ಪಡೆದುಕೊಂಡ. ಗೋವಿಂದನ ಪರಾಕ್ರಮವನ್ನು ಅರಿತ ನೊಳಂಬವಾಡಿಯ ಚಾರು ಪೊನ್ನೆಯರು ತಾವಾಗಿಯೇ ಬಂದು ಗೋವಿಂದನಿಗೆ ಶರಣಾದರು. ಇನ್ನು ಸ್ತಂಭನಿಗೆ ಸಹಕರಿಸಿದ್ದ ಪಲ್ಲವ ದೊರೆ ದಂತಿವರ್ಮನು ಗೋವಿಂದನಿಂದ ಸೋಲಲ್ಪಟ್ಟನೆಂದು ಹೇಳಲಾಗಿದೆ. ಗೋವಿಂದನು ಕ್ರಿಸ್ತ ಶಕ ಏಳ್ನೂರ ಅರವತ್ತೊಂಬತ್ತರ ಒಳಗೆ ತನ್ನ ಎಲ್ಲಾ ಶತ್ರುಗಳನ್ನ ಸದೆಬಡಿದನೆಂದು ಹೇಳಲಾಗಿದೆ. ಬಂಗಾಳದ ಪಾಲ ಅರಸ ಧರ್ಮಪಾಲನು ಕನೋಜಿನ ಚಕ್ರಾಯುಧನನ್ನ ಸೋಲಿಸಿ ತನ್ನ ಪ್ರಭಾವದಲ್ಲಿ ಇಟ್ಟುಕೊಂಡ. ಇದನ್ನು ಸಹಿಸದ ವತ್ಸರಾಜನ ಉತ್ತರಾಧಿಕಾರಿ ಎರಡನೇ ನಾಗಭಟ್ಟನು ಕನೌಜನ್ನು ಮುತ್ತಿ ಚಕ್ರಾಯುಧನನ್ನು ಸೋಲಿಸಿ ಅಲ್ಲಿಂದ ಪಾಲ ಸೈನ್ಯವನ್ನ ಓಡಿಸಿದನೆಂದು ಹೇಳಲಾಗಿದೆ. ಇನ್ನು ಬುಂದೇಲ್ಖಂಡದ ಬಳಿ ನಡೆದ ಕದನದಲ್ಲಿ ಗೋವಿಂದನಿಗೂ ಹಾಗೂ ವತ್ಸರಾಜನ ಉತ್ತರಾಧಿಕಾರಿ ಎರಡನೇ ನಾಗಭಟ್ಟನಿಗೂ ಭೀಕರ ಕದನ ನಡೆದು ನಾಗಭಟ್ಟ ಸೋತು ರಜಪುತಾನಕ್ಕೆ ಓಡಿ ಹೋದನೆಂದು ಹೇಳಲಾಗಿದೆ. ಅಲ್ಲದೆ ಕನೌಜಿನ ಚಕ್ರಾಯುಧನು ಗೋವಿಂದನಿಗೆ ಶರಣಾದರೆ ಪಾಲರಾಜ ಧರ್ಮಪಾಲನು ಗೋವಿಂದನ ಪ್ರಭುತ್ವವನ್ನು ಒಪ್ಪಿಕೊಂಡ. ಗೋವಿಂದನ ದಂಡನಾಯಕರು ವೆಂಗಿ ಮತ್ತು ಮಾಳ್ವಾ ಅರಸರನ್ನ ಸೋಲಿಸಿ ಗೋವಿಂದನ ಪ್ರಭುತ್ವಕ್ಕೆ ಒಳಪಡುವಂತೆ ಮಾಡಿದ್ರು. ಗೋವಿಂದನು ಹಿಮಾಲಯದ ತಪ್ಪಲಿನವರೆಗೂ ವಿಜಯ ಸಾಧಿಸಿದನೆಂದು ಹೇಳಲಾಗಿದೆ.
ಅಮೋಘ ವರ್ಷನ ಸಂಜನಾ ಶಾಸನದಲ್ಲಿ ಮೂರನೇ ಗೋವಿಂದನ ಕುರಿತು ಈ ರೀತಿಯಾಗಿ ವರ್ಣಿಸಲಾಗಿದೆ. ಗೋವಿಂದನ ಸೈನ್ಯ ಹಿಮಾಲಯದ ಝರಿಗಳಲ್ಲಿ ಹರಿಯುತ್ತಿದ್ದ ತಣ್ಣನೆಯ ನೀರನ್ನ ಕುಡಿದವು. ಅವನ ಯುದ್ಧದ ಮದಗಜಗಳು ಗಂಗಾ ನದಿಯಲ್ಲಿ ಮಿಂದು ಪವಿತ್ರ ತೀರ್ಥವನ್ನ ಸೇವಿಸಿದವು ಮತ್ತು ಅವನ ರಣಘೋಷಗಳು ಹಿಮಾಲಯದ ಗಿರಿಕಂದರಗಳಲ್ಲಿ ಮಾರ್ದನಿಗೊಂಡವು ಎಂದು ವರ್ಣಿಸಲಾಗಿದೆ. ಅಲ್ಲದೆ ಮಾಳ್ವ, ಕೋಸಲ, ಕಳಿಂಗ, ಮಗಧ, ವಡ್ರಕ ಮುಂತಾದ ಅರಸರು ಗೋವಿಂದನ ಪರಾಕ್ರಮವನ್ನು ಅರಿತು ಆತನಿಗೆ ಶರಣಾದರು ಎಂದು ಹೇಳಲಾಗಿದೆ. ಮೂರನೇ ಗೋವಿಂದನ ಉತ್ತರ ಭಾರತದ ದಾಳಿಗಳು ಕೇವಲ ಕೀರ್ತಿ ಸಾಧನೆಯ ಉದ್ದೇಶವನ್ನು ಹೊಂದಿದ್ದವೇ ವಿನಃ ರಾಜ್ಯ ವಿಸ್ತರಣೆಯ ಉದ್ದೇಶವನ್ನ ಹೊಂದಿರಲಿಲ್ಲ ಎಂದು ಕೆಲವು ಇತಿಹಾಸಕಾರರು ಅಭಿಪ್ರಾಯವನ್ನ ಪಟ್ಟಿದ್ದಾರೆ. ದಾಯಾದಿ ಕಲಹದಲ್ಲಿ ಸ್ತಂಭನ ಪಕ್ಷ ವಹಿಸಿದ್ದ ವೆಂಗಿ ಚಾಲುಕ್ಯರ ದೊರೆ ನಾಲ್ಕನೇ ವಿಷ್ಣುವರ್ಧನನ್ನು ಈ ಮೂರನೇ ಗೋವಿಂದ ಸೋಲಿಸಿ ತನ್ನ ಸಾಮಂತನನ್ನಾಗಿ ಮಾಡಿಕೊಂಡ. ಗೋವಿಂದನು ಉತ್ತರ ಭಾರತದ ದಾಳಿಯಲ್ಲಿದ್ದಾಗ ದಕ್ಷಿಣದಲ್ಲಿ ಗಂಗರು, ಪಾಂಡ್ಯರು, ಚೋಳರು ಕೂಡಿಕೊಂಡು ಗೋವಿಂದನ ವಿರುದ್ಧ ಒಕ್ಕೂಟವನ್ನ ರಚಿಸಿದರು. ಆದರೆ ಗೋವಿಂದನು ಕ್ರಿಸ್ತಶಕ ಎಂಟುನೂರ ಮೂರರಲ್ಲಿ ತುಂಗಾ ನದಿ ತೀರದಲ್ಲಿ ಈ ಒಕ್ಕೂಟವನ್ನ ಸೋಲಿಸಿದನೆಂದು ಹೇಳಲಾಗಿದೆ. ಗೋವಿಂದನು ಕಂಚಿಯನ್ನು ಮುತ್ತಿ ಚೋಳ, ಕೇರಳರು ಮತ್ತು ಪಾಂಡ್ಯರನ್ನ ಸೋಲಿಸಿ ಗಂಗಾ ಅರಸರನ್ನ ನಿರ್ದಯವಾಗಿ ಕೊಂದನೆಂದು ಹೇಳಲಾಗಿದೆ. ವೆಂಗಿ ಚಾಲುಕ್ಯರ ದೊರೆ ವಿಷ್ಣುವರ್ಧನನ ಮರಣದ ನಂತರ ಆತನ ಮಕ್ಕಳಾದ ಎರಡನೇ ವಿಜಯಾದಿತ್ಯ ಹಾಗೂ ಭೀಮರ ನಡುವೆ ಸಿಂಹಾಸನಕ್ಕಾಗಿ ಯಾದವಿ ಕಲಹ ಆರಂಭವಾಗಿತ್ತು. ಆಗ ಗೋವಿಂದನು ಭೀಮನ ಪರವಹಿಸಿ ಚಾಲುಕ್ಯರ ಸಿಂಹಾಸನವು ಭೀಮನಿಗೆ ದೊರೆಯುವಂತೆ ಮಾಡಿದ. ಗೋವಿಂದನ ಪರಾಕ್ರಮವನ್ನು ಅರಿತ ಸಿಂಹಳ ಅರಸರು ತಾವಾಗಿಯೇ ಬಂದು ಗೋವಿಂದನಿಗೆ ಕಪ್ಪು ಕಾಣಿಕೆಯನ್ನು ಸಲ್ಲಿಸಿ ಆತನ ಪ್ರಭುತ್ವವನ್ನು ಒಪ್ಪಿಕೊಂಡರು. ಗೋವಿಂದನ ಆಸ್ಥಾನದಲ್ಲಿ ವಿದ್ವಾನಂದಿನ, ಜನಸೇನ, ಲೋಕಸೇನ, ಮಹಾವೀರಾಚಾರ್ಯ ಎಂಬ ಜೈನ ಕವಿಗಳಿದ್ರು. ವಾಮನ ಎಂಬುವವನು ಗೋವಿಂದನ ಆಸ್ಥಾನವನ್ನ ಜಗತುಂಗ ಸಭೆ ಎಂದು ಕರೆದಿದ್ದಾನೆ. ಗೋವಿಂದನಿಗೆ ಜಗತುಂಗ, ಪ್ರಭೂತ ವರ್ಷ, ಕೀರ್ತಿನಾರಾಯಣ, ಜನವಲ್ಲಭ, ನರೇಂದ್ರ, ಶ್ರೀವಲ್ಲಭ, ವೈರಮೇಘತ್ರಿ, ಭವನದಳ ಎಂಬ ಬಿರುದುಗಳಿದುವು. ಗೌಡಂಚಿಯು ಗೋವಿಂದನ ಪಟ್ಟದ ರಾಣಿಯಾಗಿದ್ದಳೆಂದು ಹೇಳಲಾಗಿದೆ. ಕರ್ಕನ ಬರೋಡಾ ಶಾಸನದಲ್ಲಿ ಮೂರನೇ ಗೋವಿಂದನನ್ನ ಅರ್ಜುನನಿಗೆ ಹೋಲಿಸಿ ವರ್ಣಿಸಲಾಗಿದೆ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಪಿ ಯು ಉಪನ್ಯಾಸಕರ ವಿಭಾಗದಲ್ಲಿ ರಾಷ್ಟ್ರಕೂಟರ ಮನೆತನದ ಪ್ರಸಿದ್ಧ ಅರಸನಾದ ಅಮೋಘ ವರ್ಷ ನೃಪತುಂಗನ ಬಗ್ಗೆ ಗಮನಿಸೋಣ. ಅಮೋಘ ವರ್ಷ ನೃಪತುಂಗ ಕ್ರಿಸ್ತಶಕ ಎಂಟುನೂರ ಹದಿನಾಲ್ಕರಿಂದ ಎಂಟುನೂರ ಎಪ್ಪತ್ತೆಂಟು. ಅಮೋಘ ವರ್ಷನ ನಿಜವಾದ ಹೆಸರು ಶರ್ವ ಆಗಿತ್ತು. ಅಮೋಘ ವರ್ಷನ ತಂದೆ ಮೂರನೇ ಗೋವಿಂದ, ತಾಯಿ ಗೌಡಬ್ಬೆಯಾಗಿದ್ಲು.
ಮೂರನೇ ಗೋವಿಂದನ ಮರಣದ ನಂತರ ಶರ್ವನು ಅಮೋಘ ವರ್ಷ ಎಂಬ ಹೆಸರಿನಿಂದ ಅಧಿಕಾರಕ್ಕೆ ಬಂದ. ಈ ಅಮೋಘ ವರ್ಷನು ಹದಿನಾಲ್ಕು ವರ್ಷದ ಬಾಲಕನಾದ ಕಾರಣ ಅಮೋಘ ವರ್ಷನ ಚಿಕ್ಕಪ್ಪನಾದ ಕರಕ ಸುವರ್ಣ ವರ್ಷನು ರಾಜಪ್ರತಿನಿಧಿಯಾಗಿ ಕೆಲವು ದಿನಗಳ ಕಾಲ ಆಳ್ವಿಕೆಯನ್ನ ನಡೆಸಿದ್ದ. ಇನ್ನು ಅಮೋಘ ವರ್ಷನಿಗೆ ಎದುರಾದ ಸಮಸ್ಯೆಗಳು: ಗಂಗವಾಡಿಯನ್ನು ಕಳೆದುಕೊಂಡ ಸ್ತಂಭನ ಮಗ ಶಂಕರಗಣ, ವೆಂಗಿಯ ಸಿಂಹಾಸನವನ್ನ ಕಳೆದುಕೊಂಡ ಎರಡನೇ ವಿಜಯಾದಿತ್ಯ, ಗಂಗರು, ಪಲ್ಲವರು, ಪ್ರತಿಹಾರರು ದಂಗೆಯನ್ನ ಏಳತೊಡಗಿದ್ರು. ಇಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಚಿಕ್ಕಪ್ಪನಾದ ಕರ್ಕನು ಧೈರ್ಯ ಮತ್ತು ನಿಷ್ಠೆಯಿಂದ ಹೋರಾಡಿ ಅಮೋಘ ವರ್ಷನಿಗೆ ಸಿಂಹಾಸನವನ್ನ ಒದಗಿಸಿಕೊಟ್ಟನು ಎಂದು ಇತಿಹಾಸಕಾರರಾದ ಪಿ ಬಿ ದೇಸಾಯಿ ಅವರು ತಿಳಿಸಿದ್ದಾರೆ. ಅಮೋಘ ವರ್ಷನ ಸೈನಿಕ ಸಾಧನೆಗಳು. ಆರಂಭದಲ್ಲಿ ಸ್ತಂಭನ ಮಗ ಶಂಕರಗಣ ಹಾಗೂ ದಯಾದಿ ಜಟ್ಟಿ ಎಂಬುವವರನ್ನ ಕರಕನು ಸೋಲಿಸಿ ಅವರಿಂದ ರಾಜ್ಯವನ್ನ ರಕ್ಷಣೆ ಮಾಡಿದ. ಮೂರನೇ ಗೋವಿಂದನು ವೆಂಗಿ ಚಾಲುಕ್ಯರ ಸಿಂಹಾಸನವನ್ನ ತಮ್ಮ ಭೀಮನಿಗೆ ವಹಿಸಿದ್ದರಿಂದ ಕುಪಿತಗೊಂಡ ಎರಡನೇ ವಿಜಯಾದಿತ್ಯನು ತನ್ನ ಸೇನಾನಿ ಪಾಂಡುರಂಗನನ್ನ ರಾಷ್ಟ್ರಕೂಟರ ರಾಜ್ಯದ ಮೇಲೆ ದಾಳಿ ಮಾಡುವಂತೆ ಕಳುಹಿಸಿದ. ಕ್ರಿಸ್ತಶಕ ಎಂಟುನೂರ ಮೂವತ್ತರಲ್ಲಿ ವಿಂಗವಳ್ಳಿ ಎಂಬಲ್ಲಿ ನಡೆದ ಕದನದಲ್ಲಿ ಅಮೋಘ ವರ್ಷನು ವಿಜಯಾದಿತ್ಯನನ್ನ ಸೋಲಿಸಿ ವೆಂಗಿಯನ್ನ ವಶಪಡಿಸಿಕೊಂಡ ಎಂದು ಹೇಳಲಾಗಿದೆ. ಇನ್ನು ಬಂಧನದಲ್ಲಿಯೇ ಕಾಲ ಕಳೆದ ಗಂಗರ ಅರಸ ಶಿವಮಾರನ ನಂತರ ರಾಜಮಲ್ಲ ಅಧಿಕಾರಕ್ಕೆ ಬಂದ. ಈ ರಾಜಮಲ್ಲನು ರಾಷ್ಟ್ರಕೂಟರ ಅಧಿಕಾರವನ್ನ ಧಿಕ್ಕರಿಸತೊಡಗಿದ್ದ. ಮುಂದೆ ರಾಜಮಲ್ಲನ ಮಗನಾದ ನೀತಿ ಮಾರ್ಗ ಎರೆಂಗನು ಕೂಡ ಗಂಗಾವಾಡಿಯ ಪ್ರದೇಶಗಳ ಮೇಲೆ ದಾಳಿಯನ್ನ ಆರಂಭಿಸಿದ. ಆಗ ಅಮೋಘ ವರ್ಷನ ದಂಡನಾಯಕ ಬಂಕೇಶನು ಗಂಗರನ್ನ ಸೋಲಿಸಿ ಅವರ ಪ್ರಾಂತಗಳನ್ನ ವಶಪಡಿಸಿಕೊಂಡ. ಮುಂದೆ ಅಮೋಘ ವರ್ಷನು ಗಂಗರು ಮತ್ತು ರಾಷ್ಟ್ರಕೂಟರ ನಡುವಿನ ವೈರತ್ವವನ್ನ ದೂರ ಮಾಡಲು ವೈವಾಹಿಕ ಸಂಬಂಧವನ್ನ ಏರ್ಪಡಿಸಿದನೆಂದು ಹೇಳಲಾಗಿದೆ. ಅಮೋಘ ವರ್ಷನ ಚಿಕ್ಕಪ್ಪನಾದ ಕರಕನ ಮರಣದ ನಂತರ ಆತನ ಮಗನಾದ ಒಂದನೇ ಧ್ರುವ ಗುಜರಾತಿನ ಮಾಂಡಲಿಕನಾಗಿ ಆಯ್ಕೆಯಾದ. ಆದರೆ ಈ ಧ್ರುವನು ಅಮೋಘ ವರ್ಷನ ವಿರುದ್ಧ ದಂಗೆ ಎದ್ದ. ಕ್ರಿಸ್ತಶಕ ಎಂಟುನೂರ ನಲವತ್ತೈದರಲ್ಲಿ ನಡೆದ ಯುದ್ಧದಲ್ಲಿ ಧ್ರುವನು ಪ್ರಾಣವನ್ನ ಕಳೆದುಕೊಂಡ. ಒಂದನೇ ಧ್ರುವನ ಮರಣದ ನಂತರ ಆತನ ಮಗ ಅಕಾಲ ವರ್ಷ ದಂಗೆ ಎದ್ದಾಗ ಅಮೋಘ ವರ್ಷನ ಸೇನಾನಿ ಬಂಕೇಶನು ಅಕಾಲ ವರ್ಷನನ್ನ ಸಂಪೂರ್ಣವಾಗಿ ಸೋಲಿಸಿದ. ನಂತರ ಅಕಾಲ ವರ್ಷನ ಮಗ ಎರಡನೇ ಧ್ರುವನ ಕಾಲದಲ್ಲಿ ಎರಡೂ ಮನೆತನಗಳ ನಡುವಿನ ವೈರತ್ವವು ಕಡಿಮೆಯಾಯಿತು ಎಂದು ಹೇಳಲಾಗಿದೆ.
ಇನ್ನು ಅಮೋಘ ವರ್ಷನು ಯಾದವಿ ಕಲಹದಲ್ಲಿ ನಿರತನಾದಾಗ ಗುರ್ಜರರ ಪ್ರತಿಹಾರರ ಅರಸ ನಾಗಭಟ್ಟನ ಉತ್ತರಾಧಿಕಾರಿಯಾದ ಒಂದನೇ ಭೋಜರಾಜನು ರಾಷ್ಟ್ರಕೂಟರ ಗಡಿಗಳ ಮೇಲೆ ಆಕ್ರಮಣವನ್ನ ಮಾಡತೊಡಗಿದ್ದ. ಆಗ ಅಮೋಘ ವರ್ಷ ನೃಪತುಂಗನು ಪ್ರತಿ ದಾಳಿಗೆ ಸಿದ್ಧನಾದಾಗ ಪ್ರತಿಹಾರರು ತಮ್ಮ ದಾಳಿಯನ್ನ ನಿಲ್ಲಿಸಿದರು. ಅಮೋಘ ವರ್ಷನು ಅಂಗ, ವಂಗ, ಮಗಧ ರಾಜ್ಯಗಳನ್ನು ಸೋಲಿಸಿದನೆಂದು ಕೆಲವು ಶಾಸನಗಳಲ್ಲಿ ವಿವರಿಸಲಾಗಿದೆ. ಅಂಗ, ವಂಗ, ಮಗಧ ರಾಜ್ಯಗಳು ಮೊದಲು ಪಾಲರ ಆಳ್ವಿಕೆಗೆ ಒಳಪಟ್ಟಿದ್ದವೆಂದು ಹೇಳಲಾಗಿದೆ. ಪಾಲ ರಾಜ ದೇವಪಾಲನು ಅಮೋಘ ವರ್ಷನನ್ನ ಸೋಲಿಸಿದನೆಂದು, ನಂತರದ ದಾಳಿಯಲ್ಲಿ ದೇವಪಾಲನು ಅಮೋಘ ವರ್ಷನಿಂದ ಸೋತನೆಂದು ಹೇಳಲಾಗಿದೆ. ಇನ್ನು ಪಲ್ಲವರ ದೊರೆ ಮೂರನೇ ನಂದಿವರ್ಮನಿಗೆ ಪಾಂಡುರಾಜರಿಂದ ದಾಳಿ ಎದುರಾಯಿತು. ಈ ಸಂದರ್ಭದಲ್ಲಿ ನಂದಿವರ್ಮನು ನೃಪತುಂಗನ ಸಹಾಯವನ್ನ ಕೋರಿದ. ಆಗ ಅಮೋಘ ವರ್ಷನು ತನ್ನ ಮಗಳನ್ನ ನಂದಿವರ್ಮನಿಗೆ ಕೊಟ್ಟು ವೈವಾಹಿಕ ಸಂಬಂಧವನ್ನ ಏರ್ಪಡಿಸಿಕೊಂಡ. ಅಮೋಘ ವರ್ಷನ ಕೊನೆಯ ಕಾಲದಲ್ಲಿ ಅಮೋಘ ವರ್ಷನ ಮಗನಾದ ಕೃಷ್ಣನು ದಂಗೆ ಎದ್ದ. ಇಂತಹ ಸಂದರ್ಭದಲ್ಲಿ ದಂಡನಾಯಕನಾದ ಬಂಕೇಶನು ಅಮೋಘ ವರ್ಷ ಮತ್ತು ಆತನ ಮಗನಾದ ಕೃಷ್ಣನ ನಡುವೆ ರಾಜಿಯನ್ನ ಏರ್ಪಡಿಸಿ ನಂತರ ಕೃಷ್ಣನನ್ನ ಯುವರಾಜನನ್ನಾಗಿ ನೇಮಕ ಮಾಡಲಾಯಿತು. ಈ ಸಾಧನೆಗಾಗಿ ಬಂಕೇಶನಿಗೆ ಬನವಾಸಿಯ ರಾಜ್ಯಪಾಲತ್ವವನ್ನು ಕೂಡ ನೀಡಲಾಯಿತು. ಅಮೋಘ ವರ್ಷನ ವೈವಾಹಿಕ ಸಂಬಂಧಗಳು. ಅಮೋಘ ವರ್ಷನು ತನ್ನ ಮಕ್ಕಳಾದ ಚಂದ್ರಲಭೆಯನ್ನ ಗಂಗವಾಡಿಯ ರಾಜ್ಕುಮಾರ ಒಂದನೇ ಭೂತುಂಗನಿಗೂ, ಮತ್ತೊಬ್ಬ ಮಗಳಾದ ಶೀಲಾ ಮಹಾದೇವಿಯನ್ನ ವೆಂಗಿಯ ವಿಜಯಾದಿತ್ಯನ ಮಗ ಐದನೇ ವಿಷ್ಣುವರ್ಧನನಿಗೂ, ಇನ್ನೊಬ್ಬ ಮಗಳಾದ ಸಮಖಳನ್ನ ಪಲ್ಲವರ ದೊರೆ ಮೂರನೇ ನಂದಿವರ್ಮನಿಗೂ, ಮತ್ತೊಬ್ಬ ಮಗಳಾದ ರೇವಬ್ಬೆ ನಿಮ್ಮಾಡಿಯನ್ನ ಗಂಗರ ಅರಸ ನೀತಿ ಮಾರ್ಗ ಎರೆಯಂಗನಿಗೂ ಕೊಟ್ಟು ವಿವಾಹ ಮಾಡುವ ಮೂಲಕ ತನ್ನ ಸಾಮ್ರಾಜ್ಯದಲ್ಲಿ ಶಾಂತಿ ಸುವ್ಯವಸ್ಥೆಯನ್ನ ಕಾಪಾಡಿಕೊಂಡ. ಅಮೋಘ ವರ್ಷನು ತನ್ನ ರಾಜ್ಯದ ಒಳಿತಿಗಾಗಿ ಕೊಲ್ಲಾಪುರದ ಮಹಾಲಕ್ಷ್ಮಿಗೆ ತನ್ನ ಎರಡಗೈ ಹೆಬ್ಬೆರಳನ್ನ ಅರ್ಪಿಸಿದನೆಂದು ಹೇಳಲಾಗಿದೆ. ಈತ ತನ್ನ ಕೊನೆಯ ಕಾಲದಲ್ಲಿ ಜೈನ ಮತವನ್ನ ಸ್ವೀಕರಿಸಿದ. ಅಮೋಘ ವರ್ಷನ ಆಸ್ಥಾನದಲ್ಲಿ ಶಕ್ತಾಯನ, ಮಹಾವೀರಾಚಾರ್ಯ, ಕುಮದೇಯ, ಜೀನಸೇನಾಚಾರ್ಯ, ಗುಣಭದ್ರ, ಪ್ರಭಾಚಂದ ಎಂಬ ಕವಿಗಳಿದ್ರು. ಕನ್ನಡದ ಮೊಟ್ಟ ಮೊದಲ ಉಪಲಬ್ಧ ಕೃತಿ ಕವಿರಾಜ ಮಾರ್ಗವನ್ನ ಅಮೋಘ ವರ್ಷನಿಂದ ರಚಿಸಲ್ಪಟ್ಟಿತು ಎಂದು ಹೇಳಲಾಗಿದೆ. ಕ್ರಿಸ್ತಶಕ ಎಂಟುನೂರ ಐವತ್ತೊಂದರಲ್ಲಿ ಅಮೋಘ ವರ್ಷನ ಆಸ್ಥಾನಕ್ಕೆ ಅರಬ್ ಪ್ರವಾಸಿಗನಾದ ಸುಲೇಮಾನ್ ಭೇಟಿ ನೀಡಿದ. ಈ ಸುಲೇಮಾನನು ಹೇಳುವಂತೆ ಇಂದಿನ ಸಮಕಾಲೀನ ಪ್ರಪಂಚದಲ್ಲಿ ನಾಲ್ಕು ವಿಶ್ವವಿಖ್ಯಾತ ಸಾಮ್ರಾಜ್ಯ ಅಥವಾ ಸಾಮ್ರಾಟರಲ್ಲಿ ಅಮೋಘ ವರ್ಷನು ಒಬ್ಬನಾಗಿದ್ದಾನೆ ಎಂದು ತಿಳಿಸಿದ್ದಾನೆ.
ಅಮೋಘ ವರ್ಷನು ಮಾನ್ಯಖೇಟ ಎಂಬ ಹೊಸ ರಾಜಧಾನಿಯನ್ನ ನಿರ್ಮಿಸಿದ. ಕೆಲವು ಶಾಸನಗಳಲ್ಲಿ ಅಮೋಘ ವರ್ಷನ ಅರಮನೆಯು ಇಂದ್ರನ ಅರಮನೆಯನ್ನ ಮೀರುತ್ತಿತ್ತು ಎಂದು ವರ್ಣಿಸಲಾಗಿದೆ. ಇನ್ನು ಅಮೋಘ ವರ್ಷನಿಗೆ ನೃಪತುಂಗ, ಅತಿಶಯ ಧವಳ, ವೀರನಾರಾಯಣ, ರಕ್ತ ಮಾರ್ತಾಂಡ, ಶ್ರೀವಲ್ಲಭ, ಲಕ್ಷ್ಮೀ ವಲ್ಲಭೇಂದ್ರ, ನರಲೋಕಚಂದ್ರ, ನಿತ್ಯಮಲ್ಲ, ಅಮೋಘ ರಾಮ ಎಂಬ ನಾನಾ ಬಿರುದುಗಳಿದ್ದವು. ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಪಿ ಯು ಉಪನ್ಯಾಸಕರ ವಿಭಾಗದಲ್ಲಿ ನಾವು ರಾಷ್ಟ್ರಕೂಟರ ಆಡಳಿತ ವ್ಯವಸ್ಥೆಯನ್ನು ಗಮನಿಸೋಣ. ರಾಷ್ಟ್ರಕೂಟರ ಆಡಳಿತ ವ್ಯವಸ್ಥೆ. ರಾಷ್ಟ್ರಕೂಟರ ಸಾಮ್ರಾಜ್ಯವು ಉತ್ತರದಲ್ಲಿ ನರ್ಮದಾ ನದಿಯಿಂದ ದಕ್ಷಿಣದ ಕಾವೇರಿ ನದಿಯವರೆಗೂ, ಪಶ್ಚಿಮದ ಅರಬ್ಬಿ ಸಮುದ್ರದಿಂದ ಪೂರ್ವದಲ್ಲಿ ವೆಂಗಿಯವರೆಗೂ ವಿಸ್ತರಿಸಿಕೊಂಡಿತ್ತು. ರಾಷ್ಟ್ರಕೂಟರ ಆಡಳಿತವನ್ನು ಕುರಿತು ಇತಿಹಾಸಕಾರರಾದ ಎ ಎಸ್ ಅಲ್ತೇಕರ್ ಅವರು ಈ ರೀತಿಯಾಗಿ ಹೇಳಿದ್ದಾರೆ. ಪ್ರಾಚೀನ ಕಾಲದಲ್ಲಿ ದಕ್ಕನ್ ಪ್ರಸ್ಥಭೂಮಿಯಲ್ಲಿ ಬೇರೆ ಯಾರ ಕಾಲದಲ್ಲಿಯೂ ಇಂತಹ ಸಮರ್ಥ ಆಡಳಿತ ವ್ಯವಸ್ಥೆ ಸ್ಥಾಪನೆಯಾಗಿರಲಿಲ್ಲ ಎಂದು ಹೇಳಿದ್ದಾರೆ. ರಾಷ್ಟ್ರಕೂಟರಲ್ಲಿ ರಾಜಪ್ರಭುತ್ವವು ಮುಂದುವರೆದಿದ್ದು ಅರಸನೇ ಸಾಮ್ರಾಜ್ಯದ ಸರ್ವೋಚ್ಚ ಅಧಿಕಾರಿಯಾಗಿದ್ದ. ಇನ್ನು ಇವರ ಕಾಲದಲ್ಲಿ ರಾಜತ್ವವು ವಂಶಪಾರಂಪರ್ಯವಾಗಿತ್ತು. ಕೆಲವೊಮ್ಮೆ ಜ್ಯೇಷ್ಠ ಪುತ್ರನನ್ನು ಹೊರತುಪಡಿಸಿ ಸಮರ್ಥತೆಯ ಆಧಾರದ ಮೇಲೆ ಉತ್ತರಾಧಿಕಾರಿಯನ್ನು ಕೂಡ ಆಯ್ಕೆ ಮಾಡಲಾಗ್ತಾ ಇತ್ತು. ಅಧಿಕಾರದ ಅನುಭವ ಪಡೆಯಲು ಯುವರಾಜರಿಗೆ ರಾಜ್ಯಪಾಲ ಅಥವಾ ಮಹಾಮಂಡಳೇಶ್ವರನಾಗಿ ನೇಮಕವನ್ನು ಕೂಡ ಮಾಡಲಾಗ್ತಾ ಇತ್ತು. ಇತಿಹಾಸಕಾರರಾದ ಅಲ್ತೇಕರ್ ಅವರು ಹೇಳುವಂತೆ ರಾಷ್ಟ್ರಕೂಟರ ಕಾಲದಲ್ಲಿ ಅವರ ಆಡಳಿತ ವ್ಯವಸ್ಥೆಯಲ್ಲಿ ಸುಮಾರು ಇಪ್ಪತ್ತು ಜನ ಮಂತ್ರಿಗಳಿದ್ದರು ಎಂದು ತಿಳಿಸಿದ್ದಾರೆ. ಅವರುಗಳಲ್ಲಿ ಪ್ರಮುಖವಾದವರು ಎಂದರೆ ಮಹಾಸಂಧಿ ವಿಗ್ರಹಿಕ, ಈತ ವಿದೇಶಾಂಗ ಮಂತ್ರಿಯಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದ. ಪ್ರಧಾನಾಮಾತ್ಯ, ಈತ ಪ್ರಧಾನಮಂತ್ರಿಯಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದ. ಧರ್ಮಾಧಿಪತಿ ದಾನದತ್ತಿಗಳ ಮೇಲ್ವಿಚಾರಕನಾಗಿದ್ದ. ಸೇನಾಧಿಪತಿ ಸೈನ್ಯದ ದಂಡನಾಯಕನಾಗಿದ್ದ. ಯುವರಾಜ ಪಟ್ಟದ ರಾಜಕುಮಾರನಾಗಿದ್ದ. ಪುರೋಹಿತ ರಾಜಗುರುವಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದ. ಕೋಶಾಧಿಪತಿ ಈತ ರಾಜ್ಯದ ಖಜಾನೆಯ ಅಧಿಕಾರಿಯಾಗಿದ್ದ. ದೂತ ಈತ ರಾಯಭಾರಿಯಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದ. ಮುಖ್ಯ ನ್ಯಾಯಾಧೀಶ ಈತ ನ್ಯಾಯಾಂಗ ಇಲಾಖೆಯ ಮುಖ್ಯಸ್ಥನಾಗಿದ್ದ. ದಕ್ಷತೆಯ ಆಧಾರದ ಮೇಲೆ ಮಂತ್ರಿಗಳನ್ನು ಆಯ್ಕೆ ಮಾಡಲಾಗ್ತಾ ಇತ್ತು. ಅರಸನ ಕಾರ್ಯಭಾರವು ರಾಜಧಾನಿ ಕಾರ್ಯಾಲಯದಿಂದ ನಡೆಯುತ್ತಿತ್ತು. ಈ ಕಾರ್ಯಾಲಯದಲ್ಲಿ ಲೇಖಕರು, ದೂತ, ಆಯುಕ್ತ, ಯುಕ್ತ, ಮನೆ ಹೊರಗಡೆ ಶ್ರೀಕರ್ಣಿಕ ಎಂಬ ಅಧಿಕಾರಿಗಳಿಂದ ಕೂಡಿತು. ರಾಷ್ಟ್ರಕೂಟರ ಸಾಮಂತ ಅರಸರು ಆಂತರಿಕ ಆಡಳಿತದಲ್ಲಿ ಸ್ವತಂತ್ರರಾಗಿದ್ದು ತಮ್ಮದೇ ಆದಂತಹ ಅಧಿಕಾರ ವರ್ಗವನ್ನು ಕೂಡ ಹೊಂದಿದ್ದರು.
ಕವಿ ರಾಜಶೇಖರ ಮತ್ತು ಅಲ್ಮಸದಿಯವರು ರಾಷ್ಟ್ರಕೂಟರ ಸೈನ್ಯವನ್ನ ಈ ರೀತಿಯಾಗಿ ವರ್ಣಿಸಿದ್ದಾರೆ. ಕರ್ನಾಟಕ ಬಲಂ ಅಚಿತ್ಯಂ ಅಜಯಂ ಅನ್ನಯಂ ಎಂದು ತಿಳಿಸಿದ್ದಾರೆ. ರಾಷ್ಟ್ರಕೂಟರು ಕಾಲದಲ್ಲಿ ಚಿನ್ನ ಮತ್ತು ಬೆಳ್ಳಿ ನಾಣ್ಯಗಳು ಚಲಾವಣೆಯಲ್ಲಿದ್ದವು. ನಾಣ್ಯಗಳನ್ನು ಹೊನ್ನು, ಪಣ, ಡ್ರಮ್ಮ, ಗದ್ಯಾಣ, ಕಾಸು, ಕಲಂಜು, ಅಕ್ಕಂ, ಸುವರ್ಣ ಎಂಬ ನಾನಾ ಹೆಸರುಗಳಿಂದ ಕರೆಯಲಾಗ್ತಾ ಇತ್ತು. ಸಾಮ್ರಾಜ್ಯವನ್ನ ಅನೇಕ ರಾಷ್ಟ್ರಗಳಾಗಿ ವಿಂಗಡಿಸಿದರು. ಈ ರಾಷ್ಟ್ರಗಳಿಗೆ ಮಂಡಲ ಅಥವಾ ಪ್ರಾಂತ್ಯ ಎಂಬ ಹೆಸರಿನಿಂದ ಕರೆಯಲಾಗ್ತಾ ಇತ್ತು. ಇವುಗಳ ಮುಖ್ಯಸ್ಥನನ್ನ ರಾಷ್ಟ್ರಪತಿ ಎಂದು ಹೇಳಲಾಗಿದೆ. ಈ ರಾಷ್ಟ್ರಪತಿಗೆ ಮಹಾಮಂಡಳೇಶ್ವರ, ರಾಜ್ಯಪಾಲ ಅಥವಾ ಪ್ರಾಂತ್ಯಾಧಿಪತಿ ಎಂಬ ನಾನಾ ಹೆಸರುಗಳಿಂದ ಕರೆಯಲಾಗ್ತಾ ಇತ್ತು. ಇನ್ನು ಇವರ ಕಾಲದಲ್ಲಿ ನೊಳಂಬವಾಡಿ ಮೂವತ್ತೆರಡು ಸಾವಿರ, ಬನವಾಸಿ ಹನ್ನೆರಡು ಸಾವಿರ, ಹಲಸಿಗೆ ಹನ್ನೆರಡು ನೂರು, ಕರಹಾಡ ನಾಲ್ಕು ಸಾವಿರ, ಲಕ್ಕುಂಡಿ ಮೂರು ಸಾವಿರ, ಕೊಂಕಣ ಒಂದು ಸಾವಿರ, ಪೊಣಕ ಒಂದು ಸಾವಿರ ಇವುಗಳು ಆಗಿನ ಕಾಲದ ಪ್ರಸಿದ್ಧ ಪ್ರಾಂತಗಳಾಗಿದ್ವು. ಪ್ರಾಂತಗಳ ಹೆಸರಿನ ಕೊನೆಯ ಅಂಕಿಯು ಅವುಗಳು ಹೊಂದಿದ್ದ ಗ್ರಾಮಗಳ ಸಂಖ್ಯೆಯನ್ನು ಸೂಚಿಸ್ತಾ ಇತ್ತು. ಉದಾಹರಣೆಗೆ ಬನವಾಸಿ ಹನ್ನೆರಡು ಸಾವಿರ ಅಂದರೆ ಬನವಾಸಿ ಪ್ರಾಂತದಲ್ಲಿ ಹನ್ನೆರಡು ಸಾವಿರ ಗ್ರಾಮಗಳಿದ್ದವು ಎಂದರ್ಥ. ರಾಷ್ಟ್ರಗಳನ್ನು ಅನೇಕ ವಿಷಯಗಳಾಗಿ ಕೂಡ ವಿಂಗಡಿಸಲಾಗಿತ್ತು. ಈ ವಿಷಯಗಳು ಎಂದರೆ ಜಿಲ್ಲೆಗಳು ಎಂದರ್ಥ. ವಿಷಯಗಳಿಗೆ ನಾಡು ಮತ್ತು ದೇಶ ಎಂಬ ಹೆಸರಿನಿಂದ ಕೂಡ ಕರೆಯಲಾಗ್ತಾ ಇತ್ತು. ವಿಷಯಪತಿಯು ವಿಷಯಗಳ ಮುಖ್ಯಸ್ಥನಾಗಿ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದ. ನಾಡುಗಳ ಆಡಳಿತವು ನಾಡಗೌಡನಿಗೆ ಸೇರಿತು. ತಾಲೂಕುಗಳಿಗೆ ಭುಕ್ತಿ ಎಂದು ಕರೆಯಲಾಗ್ತಾ ಇತ್ತು. ಪ್ರತಿಯೊಂದು ಭುಕ್ತಿಯು ಎಪ್ಪತ್ತರಿಂದ ನೂರು ಗ್ರಾಮಗಳನ್ನು ಒಳಗೊಂಡಿತ್ತು. ಭೋಗಿಕ ಅಥವಾ ಭೋಗಪತಿಯು ಈ ಭುಕ್ತಿಗಳ ಮುಖ್ಯಸ್ಥನಾಗಿ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದ. ನಗರ ಆಡಳಿತವು ಪುರಪತಿ, ನಗರಪತಿ ಅಥವಾ ಪಟ್ಟಣ ಸ್ವಾಮಿಗೆ ಸೇರಿತು. ಇನ್ನು ಅಗ್ರಹಾರಗಳ ಆಡಳಿತವು ಮಹಾಜನ ಸಭೆಗೆ ಸೇರಿದಾಗಿತ್ತು. ಗಾವುಂಡನು ಗ್ರಾಮಗಳ ಮುಖ್ಯಸ್ಥನಾಗಿದ್ದು ಈತನಿಗೆ ಪಟೇಲ, ಹೆಗ್ಗಡೆ, ಕುಲಕರ್ಣಿಗಳು ಸಹಾಯಕರಾಗಿ ಕಾರ್ಯವನ್ನ ಮಾಡ್ತಾ ಇದ್ರು. ಗ್ರಾಮ ಸಭೆಯ ಸದಸ್ಯರಿಗೆ ಮಹಾತರ ಅಥವಾ ಮಹಾಜನ ಎಂದು ಕರೆಯಲಾಗ್ತಾ ಇತ್ತು. ಇನ್ನು ಗ್ರಾಮ ಸಭೆಗೆ ಊರ ಅಥವಾ ಒಕ್ಕಲ ಎಂಬ ಹೆಸರಿಂದ ಗುರುತಿಸಲಾಗಿದೆ. ವೈದಿಕ ಧರ್ಮದ ಆರಾಧಕರಾದ ರಾಷ್ಟ್ರಕೂಟರು ವಿಷ್ಣುವಿನ ಗರುಡ ಲಾಂಛನವನ್ನ ಹೊಂದಿದ್ರು. ಬಂಕಾಪುರ, ಮಾನೆಕೆಟೆಗಳಲ್ಲಿ ಇವರ ಕಾಲದ ಪ್ರಸಿದ್ಧ ಜೈನ ಬಸದಿಗಳು ಕಂಡುಬಂದಿವೆ. ಇನ್ನು ಡಂಬಳ, ಸೋಲಾಪುರ, ಕನ್ಹೇರಿಗಳಲ್ಲಿ ಇವರ ಕಾಲದ ಬೌದ್ಧ ವಿಹಾರಗಳು ಕೂಡ ದೊರೆತಿವೆ. ಇನ್ನು ಕಳಸ, ಇಂಡಿ, ಮಾನೆಖೇಟ, ಸಾಲೋಟಗಿಗಳು ರಾಷ್ಟ್ರಕೂಟರ ಕಾಲದ ಪ್ರಸಿದ್ಧ ಶಿಕ್ಷಣ ಕೇಂದ್ರಗಳಾಗಿ ಹೆಸರುವಾಸಿಯಾಗಿದ್ವು. ರಾಷ್ಟ್ರಕೂಟರ ಕಾಲದಲ್ಲಿದ್ದ ಕೆಲವು ಕವಿಗಳು ಮತ್ತು ಅವರಿಂದ ರಚಿಸಲ್ಪಟ್ಟಂತಹ ಕೆಲವು ಕೃತಿಗಳು ಇಂತಿವೆ.
ಅಮೋಘವರ್ಷನ ಕವಿರಾಜ ಮಾರ್ಗ, ಪುಷ್ಪದಂತನ ಮಹಾಪುರಾಣ, ಹಾಲಾಯುಧನ ಮಿತ್ರ ಸಂಜೀವಿನಿ, ಗುಣಭದ್ರನ ಉತ್ತರ ಪುರಾಣ, ಸೋಮದೇವಸೂರ್ಯ ನೀತಿ ವ್ಯಾಖ್ಯಾಮೃತ, ಜೀನಸೇನನ ಜಯಧವಳ, ಜೀನಸೇನಾಚಾರ್ಯನ ಹರಿವಂಶ, ಶಿವಕೋಟಾಚಾರ್ಯನ ವಡ್ಡರಾರಾಧನೆ, ಪಂಪನ ಆದಿಪುರಾಣ, ತ್ರಿವಿಕ್ರಮನ ನಳಚರಿತ್ರೆ, ಶಂಕರಾಚಾರ್ಯರ ಆನಂದಲಹರಿ ಮುಂತಾದ ಕೃತಿಗಳು ರಾಷ್ಟ್ರಕೂಟರ ಆಳ್ವಿಕೆಯ ಅವಧಿಯಲ್ಲಿ ರಚಿಸಲ್ಪಟ್ಟವುಗಳಾಗಿವೆ. ಕವಿ ಪನ್ನನು ಮೂರನೇ ಕೃಷ್ಣನ ಆಸ್ಥಾನದಲ್ಲಿದ್ದು ಈತನಿಗೆ ಉಭಯ ಕವಿ ಚಕ್ರವರ್ತಿ ಎಂಬ ಬಿರುದು ಕೂಡ ಇತ್ತು. ಇನ್ನು ಆದಿ ಕವಿಯಾದ ಪಂಪನು ರಾಷ್ಟ್ರಕೂಟರ ಸಾಮಂತನಾದ ವೇಮಲವಾಡದ ಚಾಲುಕ್ಯ ಅರಸ ಎರಡನೇ ಅರಿಕೇಸರಿಯ ಆಸ್ಥಾನದಲ್ಲಿ ಇದ್ದ. ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಪಿ ಯು ಉಪನ್ಯಾಸಕರ ವಿಭಾಗದಲ್ಲಿ ನಾವು ರಾಷ್ಟ್ರಕೂಟರ ಕಲೆ ಮತ್ತು ವಾಸ್ತುಶಿಲ್ಪವನ್ನು ಗಮನಿಸೋಣ. ರಾಷ್ಟ್ರಕೂಟರು ಗುಹಾಂತರ ದೇವಾಲಯಗಳು ಮತ್ತು ರಚನಾತ್ಮಕ ದೇವಾಲಯಗಳನ್ನು ನಿರ್ಮಿಸಿದ್ದಾರೆ. ಗುಹಾಂತರ ದೇವಾಲಯಗಳನ್ನು ಪ್ರಮುಖವಾಗಿ ಹಿಂದೂ ಗುಹಾಂತರ ದೇವಾಲಯಗಳು ಹಾಗೂ ಜೈನ ಗುಹೆಗಳೆಂದು ಎರಡು ಪ್ರಕಾರವಾಗಿ ವಿಂಗಡಿಸಲಾಗಿದೆ. ಇವರ ಕಾಲದ ಗುಹಾಂತರ ದೇವಾಲಯಗಳು ಪ್ರಮುಖವಾಗಿ ಎಲ್ಲೋರ, ಎಲಿಫಂಟ, ಜೋಗೇಶ್ವರ ಹಾಗೂ ಧಾರೇಶ್ವರಗಳಲ್ಲಿ ಕಾಣಬಹುದು. ಎಲ್ಲೋರದಲ್ಲಿ ರಾಷ್ಟ್ರಕೂಟರಿಂದ ನಿರ್ಮಿಸಲ್ಪಟ್ಟ ಒಟ್ಟು ಮೂವತ್ನಾಲ್ಕು ಗುಹಾಂತರ ದೇವಾಲಯಗಳು ಕಂಡುಬಂದಿವೆ. ಕೈಲಾಸನಾಥ ದೇವಾಲಯವು ಎಲ್ಲೋರದ ಗುಹಾಂತರ ದೇವಾಲಯಗಳಲ್ಲಿ ಅತ್ಯಂತ ಪ್ರಸಿದ್ಧವಾದ ದೇವಾಲಯವಾಗಿದ್ದು, ಈ ದೇವಾಲಯವನ್ನು ಒಂದನೇ ಕೃಷ್ಣನು ನಿರ್ಮಿಸಿದ. ಈ ಕೈಲಾಸನಾಥ ದೇವಾಲಯದಲ್ಲಿ ಪ್ರಮುಖವಾಗಿ ದಶಾವತಾರ, ಭೈರವ, ರುದ್ರತಾಂಡವ, ತ್ರಿವಿಕ್ರಾಂತ, ಗಿರಿಜಾ ಕಲ್ಯಾಣ, ಪಗಡೆ ಆಡುತ್ತಿರುವ, ಸಂಗೀತ ಆಲಿಸುತ್ತಿರುವ ದೃಶ್ಯಗಳು ಅದ್ಭುತವಾಗಿ ಮೂಡಿಬಂದಿವೆ. ಇತಿಹಾಸಕಾರರಾದ ವಿ ಎ ಸ್ಮಿತ್ ಅವರು ಹೇಳುವಂತೆ ಕೈಲಾಸನಾಥ ದೇವಾಲಯವನ್ನು ಕುರಿತು ಈ ರೀತಿಯಾಗಿ ವರ್ಣಿಸಿದ್ದಾರೆ. ಅದ್ಭುತ ಚಮತ್ಕಾರದ ಭವ್ಯ ಸೃಷ್ಟಿಯಾದ ಕೈಲಾಸನಾಥ ದೇವಾಲಯವು ಪ್ರಪಂಚದ ಮಹಾ ಅದ್ಭುತಗಳಲ್ಲಿ ಒಂದು ಎಂದು ತಿಳಿಸಿದ್ದಾರೆ. ದಶಾವತಾರ ಗುಹೆಯಲ್ಲಿ ಗಿರಿಜಾ ಕಲ್ಯಾಣ, ನಟರಾಜ, ಅರ್ಧನಾರೀಶ್ವರ, ತ್ರಿವಿಕ್ರಮ, ಲಿಂಗೋದ್ಭವ ದೃಶ್ಯಗಳು ಅದ್ಭುತವಾಗಿ ಮೂಡಿಬಂದಿವೆ. ಈ ದಶಾವತಾರ ಗುಹೆಯು ಪ್ರಮುಖವಾಗಿ ಹದಿನೈದನೇ ಗುಹೆಯಾಗಿದೆ. ರಾಮೇಶ್ವರ ಗುಹೆಯಲ್ಲಿ ತ್ರಿಭಂಗ, ಅಭಂಗ, ಮಕರ, ಕಾಳಿ, ಸಪ್ತಮಾತೃಕೆ, ನಟರಾಜರ ಶಿಲ್ಪಗಳು ಕಂಡುಬಂದಿವೆ. ಇಂದ್ರಸಭಾ ಗುಹೆಯು ಒಂದು ಜೈನ ಗುಹೆಯಾಗಿದ್ದು, ಈ ಗುಹೆಯಲ್ಲಿ ಇಂದ್ರ ಮತ್ತು ಸಚಿದೇವಿಯರ ಶಿಲ್ಪಗಳು ಕಂಡು ಬಂದ ಕಾರಣ ಇದನ್ನ ಇಂದ್ರಸಭಾ ಗುಹೆ ಎಂದು ಕರೆಯಲಾಗಿದೆ.
ಎಲಿಫಂಟಾದ ತ್ರಿಮೂರ್ತಿ ಗುಹೆಯಲ್ಲಿ ತ್ರಿಮೂರ್ತಿಯ ವಿಗ್ರಹವನ್ನು ಸೃಷ್ಟಿ, ಲಯ, ಸ್ಥಿತಿಯಲ್ಲಿ ಪ್ರತ್ಯೇಕವಾಗಿ ಕೆತ್ತಲಾಗಿದೆ. ರಾಷ್ಟ್ರಕೂಟರ ಕಾಲದಲ್ಲಿ ರಚಿತವಾದ ದೇವಾಲಯಗಳು ಪ್ರಮುಖವಾಗಿ ಐಹೊಳೆ, ಪಟ್ಟದಕಲ್ಲು, ಸಿರಿವಾಳ, ಕುಕನೂರು, ರೋಣ, ಸೊರೆಗಲ್ಲ, ಸವದತ್ತಿ, ಸೋಗಲ್ಲ, ಕುಡಿತಿನಿಗಳಲ್ಲಿ ಕಂಡುಬಂದಿವೆ. ರೋಣದ ಸೋಮೇಶ್ವರ ದೇವಾಲಯವು ದ್ವಿಕೂಟ ಅಥವಾ ಎರಡು ಗರ್ಭಗುಡಿಯನ್ನು ಹೊಂದಿದ ದೇವಾಲಯವಾಗಿದೆ. ಕಣನೂರಿನ ಜೈನ ದೇವಾಲಯ, ನರಗುಂದದ ದಂಡೇಶ್ವರ ದೇವಾಲಯ ಈ ದೇವಾಲಯಗಳು ಪ್ರಮುಖವಾಗಿ ನಕ್ಷತ್ರಾಕಾರದ ತಳವಿನ್ಯಾಸವನ್ನು ಹೊಂದಿದ ದೇವಾಲಯಗಳಾಗಿವೆ. ರಾಷ್ಟ್ರಕೂಟರಿಂದ ನಿರ್ಮಿಸಲ್ಪಟ್ಟ ನರೇಗಲ್ನ ತ್ರಿಕೂಟ ಬಸದಿಯು ಕರ್ನಾಟಕದಲ್ಲಿಯೇ ಅತಿ ದೊಡ್ಡದಾದ ಜೈನ ಬಸದಿಯಾಗಿದೆ.